ಮುದ್ದು ಮುಖದ ಚೆಲುವೆ, ಬಟ್ಟಲು ಕಂಗಳ ನಯನ ಮನೋಹರಿ, ಅಭಿನಯಕ್ಕೆ ನಿಂತರೆ ಶಾರದೆ, ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕಿದರೆ ನಾಟ್ಯ ಮಯೂರಿ, ಕನ್ನಡ ಸಿನಿ ಪ್ರೇಮಿಗಳ ಪಾಲಿಗೆ ಪ್ರೀತಿಯ ಯಾಮಿನಿ ಅವರೇ ಬಹುಭಾಷಾ ನಟಿ ಭಾನುಪ್ರಿಯ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಸೇರಿದಂತೆ ಸುಮಾರು 50ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಆದರೆ ಕಳೆದ ಕೆಲ ವರ್ಷಗಳಿಂದ ಭಾನುಪ್ರಿಯ ಅವರು ಚಿತ್ರರಂಗದಲ್ಲಿ ಸಕ್ರಿಯರಾಗಿಲ್ಲ. ನಟನೆಯಿಂದ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ. 58 ವರ್ಷ ವಯಸ್ಸಿನ ಭಾನುಪ್ರಿಯ ಅವರ ಜೀವನದ ದುರಂತ ಕಥೆಯನ್ನ ನಿಮಗೆ ಹೇಳಲೇಬೇಕು. ಸಂದರ್ಶನವೊಂದರಲ್ಲಿ ಭಾನುಪ್ರಿಯ ಅವರು ಹೇಳಿರುವ ವಿಚಾರಗಳು ಅಭಿಮಾನಿಗಳನ್ನ ದಂಗಾಗಿಸಿದೆ, ದುಃಖಕ್ಕೆ ದೂಡಿದೆ. ಏಕಾಏಕಿ ಚಿತ್ರರಂಗದಿಂದ ಭಾನುಪ್ರಿಯ ದೂರವಾಗಿದ್ದು ಯಾಕೆ? ಅದ್ಭುತ ನೃತ್ಯಗಾರ್ತಿಯಾಗಿದ್ದ bhanupriya dance school open ಮಾಡಬೇಕು ಅನ್ನೋ ಕನಸು ಕಂಡಿದ್ರು. ಆ ಕನಸು ಈಡೇರಲಿಲ್ಲ ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಅವರ ಗಂಭೀರ ಆರೋಗ್ಯ ಸಮಸ್ಯೆ. ಹೌದು, ನಟಿ ಭಾನುಪ್ರಿಯ ಅವರು ಮೆಮೊರಿ ಲಾಸ್ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಅಂದರೆ ನೆನಪಿನ ಶಕ್ತಿಯನ್ನೇ ಕಳೆದುಕೊಂಡಿದ್ದಾರೆ. ತಮ್ಮ ಆರೋಗ್ಯದ ಬಗ್ಗೆ ಖುದ್ದು ಭಾನುಪ್ರಿಯ ಅವರೇ ಸಂದರ್ಶನವೊಂದರಲ್ಲಿ ನೀಡಿರುವಂತಹ ಮಾಹಿತಿ ಇಂತಿದೆ. ಡ್ಯಾನ್ಸ್ ಕ್ಲಾಸನ್ನು ಓಪನ್ ಮಾಡಬೇಕು ಅಂತ ಅಂದುಕೊಂಡೆ, ಅದು ಸಾಧ್ಯವಾಗಲಿಲ್ಲ. ನನ್ನ ಆರೋಗ್ಯ ಕೈಕೊಡ್ತು, ಮೆಮೊರಿ ಲಾಸ್ ಆಯಿತು. ಕಲಿತಿದ್ದಂತಹ ನೃತ್ಯ ಕೆಲ ಭಂಗಿ ಮುದ್ರೆಗಳೆಲ್ಲವೂ ಕೂಡ ಮರೆತು ಹೋದ್ವು. ಹಾಗಾಗಿ ಅದರ ಮೇಲೆ ಆಸಕ್ತಿ ಕಡಿಮೆ ಆಯಿತು. ಮನೆಯಲ್ಲೂ ಕೂಡ ಡ್ಯಾನ್ಸ್ ಮಾಡೋದಕ್ಕೆ ಆಗೋದಿಲ್ಲ. ಮೆಮೊರಿ ಲಾಸ್ ಸಮಸ್ಯೆಯಿಂದಾಗಿ ಸಿನಿಮಾಗಳನ್ನು ಕೂಡ ಮಾಡೋದಕ್ಕೆ ಸಾಧ್ಯವಾಗ್ತಿಲ್ಲ. ಪೋಷಕ ಪಾತ್ರಗಳಲ್ಲಿ ನಟಿಸ್ತಾ ಇದ್ದೆ, ಆದರೆ ಅಲ್ಲಿ ಡೈಲಾಗ್ಸ್ಗಳನ್ನೇ ಮರೆತು ಬಿಡ್ತಿದ್ದೆ. ಏನಾದರೂ ನೆನಪಿಟ್ಕೊಳ್ಬೇಕಾದ ವಿಷಯಗಳನ್ನು ಕೂಡ ಮರೆತು ಹೋಗ್ತಿದ್ದೆ. ಚಿತ್ರೀಕರಣದ ವೇಳೆ ಡೈಲಾಗ್ಸನ್ನೇ ಮರೆತು ಬಿಡ್ತಿದ್ದೆ. ಈ ಆರೋಗ್ಯ ಸಮಸ್ಯೆಯಿಂದ ಹೊರಬರುವುದಕ್ಕೆ ಟ್ರೀಟ್ಮೆಂಟ್ ತೆಗೆದುಕೊಳ್ತಿದ್ದೀನಿ, ಮೆಡಿಸನ್ ಅನ್ನ ತೆಗೆದುಕೊಳ್ತಿದ್ದೀನಿ ಅಂತ ಭಾನುಪ್ರಿಯ ಹೇಳ್ಕೊಂಡಿದ್ದಾರೆ. ಹಾಗಿದ್ರೆ ಭಾನುಪ್ರಿಯ ಅವರಿಗೆ ಈ ರೀತಿ ಸಮಸ್ಯೆ ಎದುರಾಗೋದಕ್ಕೆ ಏನ್ ಕಾರಣ? ಅವರ ಬಾಳಲ್ಲಿ ಇಂಥದ್ದೊಂದು ಸಮಸ್ಯೆ ಬಂದೆರುಗಲು ಆ ದುರಂತವೇ ಕಾರಣ ಅಂತ ಭಾನುಪ್ರಿಯ ಹೇಳ್ಕೊಂಡಿದ್ದಾರೆ. ಅದೇನು ಅಂತ ನೋಡೋಣ. ಅದಕ್ಕೂ ಮುನ್ನ ಭಾನುಪ್ರಿಯ ಅವರ ವೈವಾಹಿಕ ಜೀವನದ ಕಿರುನೋಟ ಇಂತಿದೆ. 1998ರಲ್ಲಿ ಭಾನುಪ್ರಿಯ ಅವರು ಸಿನಿಮಾಟೋಗ್ರಫರ್ ಆದರ್ಶ್ ಕೌಶಾಲ್ ಅವರನ್ನ ವಿವಾಹವಾಗ್ತಾರೆ. ಈ ದಂಪತಿಗೆ ಒಂದು ಹೆಣ್ಣು ಮಗುವಿದೆ. ಆದರೆ 2005ರಲ್ಲಿ ಒಂದು ಸುದ್ದಿ ವೈರಲ್ ಆಗುತ್ತೆ. ಅದೇನಪ್ಪ ಅಂದ್ರೆ ಭಾನುಪ್ರಿಯ ಮತ್ತು ಪತಿ ಬೇರೆ ಬೇರೆ ವಾಸ ಮಾಡ್ತಿದ್ದು, ಅವರು ಡಿವೋರ್ಸ್ ಅನ್ನ ಪಡೆದುಕೊಂಡಿದ್ದಾರೆ ಅಂತ. ಆದರೆ ನಟಿ ಇದಕ್ಕೆ ಉತ್ತರವನ್ನ ಕೊಟ್ಟಿದ್ದು, ನಾವಿಬ್ಬರು ಚೆನ್ನಾಗಿದ್ವಿ, ಕೆಲವು ಕಾರಣಾಂತರಗಳಿಂದ ಬೇರೆ ಬೇರೆಯಾಗಿ ವಾಸ ಮಾಡ್ತಾ ಇದ್ವಿ, ವಿಚ್ಛೇದನ ಏನೂ ಆಗಿಲ್ಲ, ಅದೆಲ್ಲವೂ ಕೂಡ ಶುದ್ಧ ಸುಳ್ಳು ಅಂತ ಸ್ಪಷ್ಟಪಡಿಸಿದ್ರು. ಇನ್ನು ನಟಿ ಭಾನುಪ್ರಿಯ ಅವರ ಜೀವನದ ಆ ದುರಂತ ಕಥೆ ಏನು, ಯಾವ ಕಾರಣಕ್ಕೆ ಭಾನುಪ್ರಿಯ ಅವರು ಈ ರೀತಿಯಾಗಿ ನೆನಪಿನ ಶಕ್ತಿಯನ್ನ ಕಳೆದುಕೊಳ್ಳುವಂತಾಯಿತು ಅನ್ನೋದನ್ನು ನೋಡೋದಾದ್ರೆ, ಅದು 2018. ಭಾನುಪ್ರಿಯ ಅವರ ಪತಿ ಆದರ್ಶ್ ಹೃದಯಾಘಾತದಿಂದ ವಿಧಿವಶರಾಗ್ತಾರೆ. ಪತಿಯ ನಿಧನದ ನಂತರ ನಟಿ ಭಾನುಪ್ರಿಯ ಖಿನ್ನತೆಗೆ ಒಳಗಾಗಿದ್ರು. ಅದೇ ದುಃಖದಿಂದ ನೆನಪು ಕಳೆದುಕೊಂಡ್ರು ನಟಿ. ಯಾರನ್ನು ಗುರುತಿಸಲಾಗದಂತಹ ಸ್ಥಿತಿಯನ್ನ ತಲುಪ್ತಾರೆ. ಪತಿಯ ಮರಣದ ನಂತರ ಸಿನಿಮಾಗಳಲ್ಲಿ ನಟಿಸುವುದನ್ನು ಕಡಿಮೆ ಮಾಡ್ತಾರೆ. ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ ಅಂತ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ.
ಇನ್ನು ಪತಿಯ ಮರಣದಿಂದ ಚೇತರಿಸಿಕೊಳ್ಳುವುದು ತುಂಬಾ ಕಷ್ಟವಾಯಿತು. ಆರೋಗ್ಯ ಸಮಸ್ಯೆಗಳು ಶುರುವಾದವು. ಕ್ರಮೇಣ ನೆನಪಿನ ಶಕ್ತಿಯನ್ನ ಕಳ್ಕೊಂಡೆ. ಮೆಡಿಸನ್ ಅನ್ನ ತೆಗೆದುಕೊಳ್ತಿದ್ದೀನಿ. ಪೋಷಕ ಪಾತ್ರಗಳಲ್ಲಿ ಅಭಿನಯಿಸೋದಕ್ಕೆ ಮನಸ್ಸು ಮಾಡಿ ಮತ್ತೆ ನಾನು ಸಿನಿ ಇಂಡಸ್ಟ್ರಿಗೆ ಮರಳದೆ. ಆದರೆ ಈಗಾಗಲೇ ಹೇಳ್ದಂಗೆ ಡೈಲಾಗ್ಸ್ಗಳು ಕೂಡ ನೆನಪಿನಲ್ಲಿ ಉಳಿತಾ ಇರಲಿಲ್ಲ. ಇನ್ನು ಮಗುವಿನ ಕಾರಣಕ್ಕೋಸ್ಕರ ಆಕೆಯ ಜವಾಬ್ದಾರಿ ತನ್ನ ಮೇಲಿದ್ದ ಕಾರಣಕ್ಕೆ ನಟನೆಗೆ ಮತ್ತೆ ವಾಪಸ್ ಬರಬೇಕಾಯಿತು. ಇದು ನನ್ನ ಜೀವನದ ಅತ್ಯಂತ ಕೆಟ್ಟ ಸಮಯವಾಗಿತ್ತು ಎಂದಿದ್ದಾರೆ ನಟಿ bhanupriya. ಇನ್ನು ಈ ವಿಚಾರ ತಿಳಿತಾ ಇದ್ದಂತೆ ನಟಿ bhanupriya ಅಭಿಮಾನಿಗಳು ಬೇಸರಗೊಂಡಿದ್ದು, ನಟಿ ಆದಷ್ಟು ಬೇಗ ಗುಣಮುಖರಾಗಲಿ ಎಂದು ಪ್ರಾರ್ಥಿಸುತ್ತಿದ್ದಾರೆ. ನಟಿ bhanupriya ಅವರು ಕನ್ನಡದ ರಸಿಕ, ದೇವರ ಮಗ, ಸಿಂಹಾದ್ರಿಯ ಸಿಂಹ, ಕದಂಬ ಮೇಸ್ಟ್ರು ಸೇರಿದಂತೆ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿ ಕನ್ನಡಿಗರಿಗೂ ಕೂಡ ಅತ್ಯಾಪ್ತ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಆದಷ್ಟು ಬೇಗ ನಟಿ bhanupriya ಅವರು ಚೇತರಿಸಿಕೊಂಡು ಮುಂಚಿನಂತೆಯೇ ಸಿನಿಮಾಗಳಲ್ಲಿ ಸಕ್ರಿಯರಾಗಿ ತೊಡಗಿಸಿಕೊಳ್ಳಲಿ ಅನ್ನೋದೇ ನಮ್ಮ ಆಶಯ.